ವೀಕ್ಷಕರೇ, ಮನೆಯಲ್ಲಿ ಏನಾದರೂ ದರಿದ್ರತನ ಕಾಡ್ತಾ ಇದೆ, ಎಷ್ಟು ದುಡಿತಾ ಇದ್ದೀನಿ, ಒಂದು ರೂಪಾಯಿ ಉಳಿತಾ ಇಲ್ಲ, ಬೆಳಗ್ಗೆ ಐನೂರು ರೂಪಾಯಿ ಇದ್ರೆ ಒಂದು ರೂಪಾಯಿ ಉಳಿತಾಯ ಆಗ್ತಾ ಇಲ್ಲ, ನನ್ನ ಜೊತೆಯಲ್ಲಿ ಬೆಳೆದವರು ಚೆನ್ನಾಗಿದ್ದಾರೆ, ನಾನು ಮಾತ್ರ ಹಿಂದೆ ಉಳಿದಿದ್ದೀನಿ, ಸಾಲ ಮೇಲೆ ಸಾಲ ಆಗ್ತಾ ಇದೆ, ಮನೆಯಲ್ಲಿ ಏನ್ ದರಿದ್ರ ಕಡೆ ಕಾಡ್ತಾ ಇದೆ, ಚಿಂತೆಗೆ ಈಡಾಗಿರ್ತೀರಿ. ಹೌದಾ? ಸಾಲಗಳು ಆಗಿರ್ತವೆ, ಬಡ್ಡಿ ಕಟ್ತಾ ಇರ್ತೀರಿ, ಹೌದಾ? ಒಂದು ರೂಪಾಯಿ ಉಳಿತಾಯ ಆಗ್ತಾ ಇರಲ್ಲ, ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ಒಂದಲ್ಲ ಒಂದು ಕಿರಿಕಿರಿ ಆಗ್ತಾ ಇದ್ರೆ ವೀಕ್ಷಕರೇ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ನಾನು ಒಂದು ತಂತ್ರ ಹೇಳ್ಕೊಡ್ತೇನೆ ವೀಕ್ಷಕರೇ. ನಾನು ಹೇಳಿದ್ದೇನೆ, ಮನೆಯಲ್ಲೇ ಸಿಗುವಂತ, ನಮ್ಮ ಪರಿಸರದಲ್ಲೇ ಸಿಗುವಂತ ಕೆಲವು ವಸ್ತುಗಳಲ್ಲಿ ದೈವಿ ಶಕ್ತಿ ಇರುತ್ತೆ. ಈ ದೈವಿ ಶಕ್ತಿಯಿಂದ ನಮ್ಮಲ್ಲಿರುವಂಥ ದರಿದ್ರತನವನ್ನ ನಾವು ತೆಗೆದು ಹಾಕ್ಬೋದು. ವೀಕ್ಷಕರೇ, ನಿಮಗೆ ಗೊತ್ತಿದೆ, ಬಾಳೆಹಣ್ಣು ಬಾಳೆಹಣ್ಣು ಪೂಜೆಗೆ ಉಪಯೋಗ ಮಾಡ್ತೇವೆ ನಾವು, ಆಹಾರ ಫಲವಾಗಿ ಸೇವನೆಯನ್ನ ಮಾಡ್ತೇವೆ. ಬಾಳೆಹಣ್ಣು ದಿನನಿತ್ಯ ನಾವು ತಿಂತೇವೆ. ಈ ಕೇವಲ ಈ ಒಂದು ಬಾಳೆಹಣ್ಣಿನಿಂದ ನಮ್ಮ ಮನೆಯಲ್ಲಿ ಕಾಡುವಂಥ ದರಿದ್ರತನ, ನಮ್ಮ ಮನೆಯಲ್ಲಿ ಕಾಡುವಂಥ ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು. ಹೇಗೆ ಗೊತ್ತಾ ವೀಕ್ಷಕರೇ? ಎರಡು ಬಾಳೆಹಣ್ಣು ತಗೊಳ್ಳಿ. ಒಂದು ಬಾಳೆಹಣ್ಣು ಮೇಲೆ ಕುಂಕುಮದಿಂದ, ಕುಂಕುಮದ ನೀರು ಮತ್ತು ಎರಡೂ ಸೇರಿ ಅದರ ಒಂದು ಬಾಳೆಹಣ್ಣಿನ ಮೇಲೆ ಎರಡು ಬಾಳೆಹಣ್ಣು ತಗೋಬೇಕು. ಅದು ಎರಡು ಬಾಳೆಹಣ್ಣು ಯಾವ ರೀತಿ ಇರಬೇಕಂದ್ರೆ ಜೋಡಿಯಾಗೆ ಇರಬೇಕು, ಒಂದೊಂದು ಸಪ್ರೇಟ್ ಮಾಡಬೇಡಿ, ಜೋಡಿಯಾಗೆ ಇರಬೇಕು. ಒಂದು ಬಾಳೆಹಣ್ಣು ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರೀಬೇಕು ಕುಂಕುಮದ ನೀರಿನಿಂದ. ಇನ್ನೊಂದು ಬಾಳೆಹಣ್ಣು ಮೇಲೆ ವೀಕ್ಷಕರೇ ನಿಮ್ಮ ಹೆಸರನ್ನ ಬರಿಬೇಕು. ಆ ಎರಡೂ ಬಾಳೆಹಣ್ಣ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನ ಮಾಡಿ ಓಂ ನಮೋ ನಾರಾಯಣ ನಮೋ ನಮಃ ಈ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ಜಪ ಮಾಡಬೇಕು ಆವತ್ತಿನ ದಿನ. ಜಪ ಆದ್ಮೇಲೆ ವೀಕ್ಷಕರೇ, ಬೆಳಗಿನ ಜಾವ ಎದ್ದು ವೀಕ್ಷಕರೇ ಆ ಒಂದು ಎರಡು ಬಾಳೆಹಣ್ಣು ಏನಿರುತ್ತೆ, ಒಂದು ಬಾಳೆಹಣ್ಣು ಸ್ವಸ್ತಿಕ್ ಚಿಹ್ನೆ ಬರೆದಿರುವಂಥ ಬಾಳೆಹಣ್ಣ ಯಾವುದಾದ್ರೂ ಪ್ರಾಣಿಗೆ ಸೇವನೆಯನ್ನ ಮಾಡಿಸ್ಬೇಕು. ನೀವೇ ಆಗಿ ಖುದ್ದಾಗಿ ಯಾವುದಾದ್ರೂ ಒಂದು ಪ್ರಾಣಿಗೆ ತಿನ್ನಿಸ್ಬೇಕು. ಇನ್ನೊಂದು ಬಾಳೆಹಣ್ಣು ಏನಿದೆ ಶ್ರೀ ನಾರಾಯಣನ್ನ ನೆನೆಸ್ಕೊಂಡು ನೀವು ತಿನ್ನಬೇಕು. ಇಷ್ಟು ಮಾಡಿ ವೀಕ್ಷಕರೇ, ನಿಮ್ಮಲ್ಲಿ ಕಾಡುವಂಥ ದರಿದ್ರತನ, ನಿಮ್ಮಲ್ಲಿ ಕಾಡುವಂಥ ಆರ್ಥಿಕ ಸಮಸ್ಯೆಗಳು, ಸಾಲ ಏನೇನು ಇರುತ್ತೆ ಎಲ್ಲ ಪರಿಹಾರ ಆಗುತ್ತೆ. ಮನೆಯಲ್ಲಿ ಆರೋಗ್ಯ, ನೆಮ್ಮದಿ, ಒಂದು ವಿಶ್ವಾಸ ಬೆಳೆಯುತ್ತೆ ವೀಕ್ಷಕರೇ. ಈಗ ನಿಮ್ಮ ಏಳಿಗೆ ನೀವೇ ನೋಡ್ತೀರಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.